Marve Narayanappa. ಎಂತ ಯಜಮಾನ್ರೆ, ಆರಾಮ?
ಆರಾಮ್. ಈ ಕಾಲ್ದೊಂದೇ ನೋವು ಮರಿ, ಕಾಲ್ದೊಂದೇ.
ಹಾಂ, ಏನಾಯ್ತು? ಕಾಲು ನೋಯ್ತಾ ಇದೆಯಾ?
ಕಾಲು ಕಾಲು ಎಡವಟ್ಟಾಗೈತೆ ಮೊಣಕಾಲುಗಳು.
ಎಷ್ಟು ಜೊತೆ ಹಾಕಿದ್ದೀರಾ?
10
10 ಜೊತೆ. ಎಲ್ಲ ದೊಡ್ಡದೇ.
ಎಲ್ಲ ದೊಡ್ಡತ್ತು.
ಕುರಿ ಮರಿ ಬೇರೆ ಹಾಕಿದ್ದೀರಾ?
ಹಾಂ, ಕುರಿ ಮರಿ ಅದು ದೃಷ್ಟಿ, ದೃಷ್ಟಿಗೆ
ಹಾಂ, ದೃಷ್ಟಿ ದೃಷ್ಟಿ
ದೃಷ್ಟಿ ಹೋಲೆ ಅಂತ ಆಗ್ಯದ.
ದೃಷ್ಟಿಗೆ ಹೋಗ್ಲಿ ಅಂತ ಅದೆಲ್ಲ ದೇವ್ರ ಕೈ. ಕಬ್ಬಾಳಮ್ಮಂದು, ಕಬ್ಬಾಳಮ್ಮ
ಕವಳಮ್ಮ. ಪರವಾಗಿಲ್ಲ ವ್ಯಾಪಾರ,
ಸುಮಾರು ಪರವಾಗಿಲ್ಲ.
ಬರ್ತಾವ್ರೆ ಕೇಳ್ತಾವ್ರೆ.
ಕೇಳ್ತಾವ್ರೆ, ಓದ್ತಾವ್ರೆ.
ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಇನ್ನೂ 4 ದಿವಸ, 4 ದಿವಸ.
ಇನ್ನೂ 4 ದಿವಸ ಇದೆಯಾ? ಪರವಾಗಿಲ್ಲ, ಚೆನ್ನಾಗಿರತ್ತೈತೆ.
ನಾವು ಒಂಥರ ಶೋಕಿಗಿದ್ದವರು, ನಮ್ಮದು ಎಲ್ಲ ಬರೀ ಶೋಕಿ, ಕಾಯಶ್ ಶೋಕಿಗೆ.
ಗೊತ್ತು. ಕಾಯೇಶ್.
ಕುರ್ಚ ಕುಂದ್ರಿ,
ಮೇಲೆ ಕೂತ್ಕೊಂಬರಿ.
ಮೇಲೆ ಕುಂಡ್ರಿ, ಮೇಲೆ ಕುಂಡ್ರಿ, ಮೇಲೆ ಕುಂಡ್ರಿ.
ಇರಲಿ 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 ಇರಲಿ, ತೊಂದರೆ ಇಲ್ಲ ತೊಂದರೆ ಇಲ್ಲ ತೊಂದರೆ ಇಲ್ಲ. ಕಡ್ಸು ಇದಾವ
ಹಾಂ ಹಾಂ, ಒಂದು ಕಟ್ಸ, 1ನೇ ನಂಬರ್ ಕಟ್ಸ, ನಮ್ಮ ಸ್ಟೇಟ್ಗೆ 1ನೇ ನಂಬರ್ ಕಟ್ಸ.
ಒಂದು? ಹ್ಞೂ
ಯಾರೋ ನಿನ್ನಂಥ ಸ್ನೇಹಿತರು ದಾನಿ ಮಾಗಡಿ ಒಳಗೆ ನನ್ನ ಸ್ನೇಹಿತರು ದಾನಿ ಕೊಟ್ಟರು ಹುಡುಗರು, ಅವ್ರ ಹೆಸರು ಉಳಿಸ್ಬೇಕಂತ ಅದನ್ನು ಹಂಗೆ ಬೆಳೆಸ್ತಾ ಇದ್ದೆ.
ಹಾಂ ಹ್ಞೂ
ಒಂದು ಅಭಿಮಾನ ಅನ್ನೋದು ಒಂದು ಎತ್ತು, ಒಂದು ಮನೆ ಎತ್ತು ಅಭಿಮಾನ ಅಲ್ಲ, ಬೇರೆ ಕಡೆ ತರಿಸಿದೆ.
ಹೌದಾ? ಮನೇಲೇ ಹುಟ್ಟಿದ್ದ ಅದು? ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಅದು ನಿಮ್ಮ ಕೈ ಸಪ್ಲಮ್ಗೆ ಬರ್ತೀನಿ, ಮಾಗಡಿಗೆ ಬರ್ತೀನಲ್ಲ
ಸಪ್ಳಮ್ಮಗೆ ಬಂದಿದ್ರಿ, ಮಾಗಡಿ? ಮಾಗಡಿಗೂ ಬರ್ತೀರಾ? ಮಾಗಡಿ. ಹ್ಞೂ.
ಯುಗಾದಿ ಟೈಮ್
ಇನ್ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಸಪ್ಲಮ್ನು ಮಾಗಡಿ ಇಷ್ಟೇ.
ಇಷ್ಟೇ. ಹೋದ ವರ್ಷ ಆಗಿಲ್ಲಲ್ಲ ಘಾಟಿ?
ಘಾಟಿ ಆಗಲಿ, ಆ ಘಾಟಿ ಉಳಿಸಿದವರೆಲ್ಲ ಸತ್ರು ಸತ್ರು.
ಇದೆ ಕೋವಿಡಿಂದ ಇದಾಯಿತು. ಹಾಂ,
DC madam ಗೊಟಕ್ಕಂದ್ಲು, ಈ ಜಾತ್ರೆಗೆ ಯಾರು ತೊಂದರೆ ಮಾಡಿದ್ರು ಅವರೆಲ್ಲ ಸಪನ್. ಇದು ಸತ್ಯ ಐತೆ, ದೇವರು ಸತ್ಯ ಐತೆ ಮರಿ. ಈಗ ರೈತರು ಬರೋದು ಏನಕ್ಕಾಗಿ ಬರ್ತಾರೆ ಹೇಳು? ಏನೋ ಇದೊಂದು ಖುಷಿಗೆ ಬರ್ತಾರೆ ಅಷ್ಟೇ, ಸಂಭ್ರಮ, ಒಂದು ಎಂಜಾಯ್ ಅವ್ರದ್ದು.
ಕೃಷಿಗೆ ಒಂದು ಸಂಭ್ರಮ. ಹ್ಞೂ.
ಈಗ ನೋಡಿ ಎಲ್ಲೆಲ್ಲಿಂಕೋ ಬಂದವ್ರು ಇವರು ನೋಡೋದಕ್ಕೆ.
ಎಲ್ಲ ಎಲ್ಲಿ ಯಾವ್ಯಾವ ಊರಿಂದ, ಯಾವ ಊರು ನಿಮ್ದೆಲ್ಲ?
ಗದಗ, ಗದಗ ನಮ್ದು.
ಗದಗಿಂದ ಬಂದಿದ್ದೀರಾ?
ಗದಗ,
ನಮ್ದು ಗದಗ,
ಎಲ್ಲ ಗದಗ.
ಬಳ್ಳಾರಿ, ಗದಗ, ಬಳ್ಳಾರಿಯವರು ಕೋಟ್ಯಾಂತರ ಜನ ಇಲ್ಲಿ.
ನಮ್ದು ಗದಗ.
ಅದು ಏನು ಅವ್ರ ಮನಸ್ಸು ಮಾಡ್ಕೊಂಡವರು ಬರ್ತಾವ್ರೆ ಮರಿ, ಬರ್ತಾವ್ರೆ.
ಕರ್ನಾಟಕ ಎಲ್ಲ ಮೂಲೆ ಮೂಲೆಯಿಂದ ಬರ್ತಾರೆ. ಹಾಂ,
ಗದಗ ಜಿಲ್ಲಾ ರೋಣ ತಾಲೂಕು.
ರೋಣ ತಾಲೂಕಾ?
ಬೆಲೆ ರೀ.
ಇದು ನಮ್ಮ ಕರ್ನಾಟಕಕ್ಕೆ ಒಳ್ಳೆಯ ಜಾತ್ರೆ ಅಂದರೆ ಇದೇ.
ಘಾಟಿ.
ಜನಕ್ಕೆ ನೋಡೋಕೆ ದೇವರ ಸತ್ಯನೂ ಐತೆ.
ಹೌದೌದು.
ಇದು ಏನು ಅಂದ್ಕೊಂಡ್ರೆ ಇದು ನಿಜವಾಗಿ ನಡೆದರೆ ಇದರ ಕಥೆನೇ ಬೇರೆ. ಈ ಮಣ್ಣಂತೂ
ಎಷ್ಟು ವಯಸ್ಸು ಯಜಮಾನ್ರೆ ನಿಮ್ಮದು?
91
91. ಗಟ್ಟಿ ಮುಟ್ಟಿಯಾಗಿದ್ದೀರಾ ನೋಡಿ.
91
ನಮ್ಮ ಹೊಲ ಬಿದ್ದು ಹೋಗ್ಯಾವ, ಹೋರಿ ಬಡ್ದು ಒಂದು 10
ಹಾಂ, ಇವಾಗ ಎಲ್ಲ ಅಡ್ಕೆ ನಮ್ಮಲ್ತಾರ ನೋಡಿ.
ಎಲ್ಲಡಿಗೆ ನಮ್ಮದು ಅದೇ ನನ್ನ ಮನೆ ದೇವರು.
ಹಾಂ, ಎಲ್ಲ ಅಡ್ಕೆ ತಿನ್ನಲಿ, ಏನಾಗಲ್ಲ.
ನಾನು ಇನ್ನೇನು ಇಲ್ಲೇ ಕಲಿಸ್ಬೇಕು, ಇನ್ನೇನು ಕಲ್ತಿಲ್ಲ. ಟೀ ಎಲೆ ಟೀ ಎಲೆ
ಅಡಿಕೆ ಇದೆ.
ಎಲ್ಲ ಅಡಿಕೆ
ಒಂದು ದಿನಕ್ಕೆ 2 ಲೀಟ್ರ್ ಟೀ ಕುಡಿತೀನಿ, ಹಾಲು ಕುಡಿಯಲ್ಲ,
ಕುಡೀರಿ.
2 ಲೀಟ್ರ್ ಹಾಲು ಕುಡಿಲ್ಲ, ಟೀ ಕುಡಿತಾರೆ.
ಟೀ ಕುಡಿತೀನಿ.
ಹಸುಗಳು ಸಾಕಿದ್ದೀರಾ ಮನೇಲಿ?
ಮನೆ ಸೀಮೆ ಹಸು
ಸೀಮೆ ಹಸು? ನಾಟಿ ಹಸು ಇಲ್ಲ?
ಇಲ್ಲ, ನಾಟಿ ಇಲ್ಲೇ ಒಂದು ಕರ ಅಷ್ಟೇ,
ಒಂದು ಕರೆ ತಂದೈತೆ.
ಕರ ಇದೆಯಾ?
ಕರ ಐತೆ, ಅದ್ರ ಹಾಲು ಕುಡಿಬೇಕು.
ನಾಟಿ ಹಸು ಹಾಲು ಯಜಮಾನ್ರೆ, ನಾಟಿ ಹಸು ಹಾಲೇ ಹಾಲು.
ನಾಟಿ ಹಸು ಹಾಲು ಕುಡಿತೀನಿ. ಅದು ಇನ್ನೆಲ್ಲ ಸ್ವಲ್ಪ ದಿನದಾಗೆ ಅದು ಸೊಟ್ಟ ಆಗ್ತದೆ.
ಎಷ್ಟು ಜೊತೆ ಹೋಯ್ತಾ?
ಈಗ 2 ಜೊತೆ,
ಎರಡು ಜೊತೆ ಹೋಯ್ತಾ? ಇನ್ನೂ ಇದೆಯಲ್ಲ ಜಾತ್ರೆ?
ಇನ್ನು 8 ಐತೆ. ಇನ್ನೂ 4 ದಿವಸ, 4 ದಿವಸ ನನಗೆ ಸಂಬಳ ನನಗೆ ಬೇಕಲ್ಲ, ಬೇಕಾದ್ರೆ ನಿಂಗೆ ಏನಾದರೂ ಆಗಲಿ ಹೋದ್ರು ನನಗೆ ಮರೆಬೇಕು, ಕಾಯ ಮನೆ ಹತ್ರ ಎತ್ತಿರಬೇಕು, ಜಾತ್ರೆ ನೋಡಬೇಕು ಅಷ್ಟೇ.
ಇನ್ನೂ 4 ದಿವಸ ಇದೆ ಜಾತ್ರೆ. ಸಪ್ಳಮಂಗು ಇದೆ. ಕಾಯಶು ಇರಬೇಕು, ಇರಬೇಕು, ನೋಡಬೇಕು ಅಷ್ಟೆ.
2 ಜಾತ್ರೆ ಫುಲ್ಲಾಗಿ ಎಂಜಾಯ್ ಮಾಡಿಸಬೇಕು.
ಸರಿನಾ?
ನನ್ನ ಪ್ರೇಮಿಗಳು ಜಾಸ್ತಿ ಜನ ಅವರೇ.
ಅಯ್ಯೋ, ನಿಮ್ಮ Marve Narayanappa ಅಂದರೆ ಇಡೀ ಕರ್ನಾಟಕಕ್ಕೆ ಫೇಮಸ್ ನೀವು.
ನನ್ನ ಅಲ್ಲ, ಅದೊಂದು ನನಗೆ ಉಳಿದ್ರೆ ಸಾಕು. ನನಗೆ ಯಾವ ಆಸ್ತಿ ಅಲ್ಲ ಅಲ್ಲ, ಯಾವ ಆಸ್ತಿನೂ ನಮಗೇನು ಹಿಂದೆ ಹಾಕಲ್ಲ ಮುಂದೆ ಹಾಕಲ್ಲ, ಯಾವ ದುಡ್ಡು ಬೇಡ, ಏನು ತಗೊಂಡೋಗಲ್ಲ ಅಷ್ಟೇ.
ಉಳಿಯತ್ತೆ ಯಜಮಾನ್ರೆ, ನಿಮ್ಮ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ಯಾರೇನು ತೊಗೊಂಡೋಗಲ್ಲ, ಇರೋವರೆಗೂ ಅಷ್ಟೇ ಇಲ್ಲ.
ನನ್ನ ಪ್ರೇಮಿಗಳೇ ನನ್ನ ತಾಯಿ ತಂದೆ, ಅದೇ ನನ್ನ ಆಸ್ತಿ.
ಇದ್ದಾರೆ ಇದ್ದಾರೆ, ನಿಮ್ಮ ಅಭಿಮಾನಿಗಳು ತುಂಬ ಇದ್ದಾರೆ, ಕರ್ನಾಟಕ ತುಂಬ ಇದ್ದಾರೆ.
ನನ್ನ ಅಭಿಮಾನಿಗಳು ಅದರ ಕಥೆನೇ ಬೇರೆ ನನ್ನ ಮೇಲೆ. ಅದು ಅವ್ರ ಬಡಗಿರೋ ಅಭಿಮಾನಕ್ಕೆ ನಾನು ಇದ್ದೀನಷ್ಟೇ.
ಎಲ್ಲ ದೊಡ್ಡ ದೊಡ್ಡದು ಹಾಕಿದ್ದೀರಾ?
ಎಲ್ಲ ದೊಡ್ಡ 8ವರೆಗೂ ಹೋಗ್ಬೇಕು.
ಎಲ್ಲ ದೊಡ್ಡ ಎತ್ತವ್ರು.
ಹಾಂ
2 ನಿಂಕ ಸ್ಟಾರ್ಟಿಂಗು 8ವರೆಗೂ ಮಡಗಿದ್ದೀನಿ. 2 ಸ್ಟಾರ್ಟಿಂಗು 8ವರೆಗೂ ನನ್ನದು.
ಹಾಂ, 8ವರೆಗೂ ಇದೆಯಾ?
8ವರೆಗೂ 2 ಸ್ಟಾರ್ಟಿಂಗ್ ಮಾಡಿದ್ದೀನಿ.
ಹಾಂ, ಸ್ಟಾರ್ಟಿಂಗೇ 2, 8ವರೆಗೂ ಇದೆ.
2 8ವರೆಗೂ.
ಇಲ್ಲ, ಅವ್ರು ರಿಜೆಕ್ಟ್ ಆಗೈತೆ ಕೆಲಸ ಹೊಳ್ಳಿ.